ಎಲ್ರಿಗೂ ನಮಸ್ಕಾರ. Welcome to RPSL family. ನಾವಿವತ್ತು ಅಕ್ಕಿ ಹಿಟ್ಟಿನ ಮುದ್ದೆ ಹಪ್ಪಳ ಮಾಡ್ತಾಯಿದ್ದೀವಿ ಊರಲ್ಲಿ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಹುಣಸೆಹಣ್ಣನ್ನು ನೀರಾಕಿ ನೆನೆಸಿಟ್ಟಿದ್ದೀವಿ, ಸೋಡಾ ಪುಡಿ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬಿಳಿ ಎಳ್ಳು, ಕರಿ ಎಳ್ಳು, ಧನಿಯಾ ಪೌಡ್ರು, ಖಾರದ ಪುಡಿ, ಕಲ್ಲುಪ್ಪು, ನುಗ್ಗೆ ತಪ್ಪಲು ರಸ ಕುಟ್ಟಿ ರಸ ಅರ್ದಿಟ್ಕೊಂಡಿರೋದು, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಪೇಸ್ಟ್ ಮಾಡಿ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಒಂದು ಕೊಡದಷ್ಟು ನೀರು ಹಾಕಿದ್ದೀವಿ. ಇದು ಒಲೆಯಲ್ಲೇ ಮಾಡ್ತಾಯಿದ್ದೀವಿ. ನುಗ್ಗೆ ತೆಪ್ಪಲದ್ದು ರಸನ ಸೋಸಿ ಹಾಕ್ತಾಯಿದ್ದೀವಿ ನೀರಿಗೆ ಬಿಸಿ ಆದಮೇಲೆ. ಹುಣಸೆ ಹಣ್ಣಿನ ರಸ, ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಬೇವು ಪೇಸ್ಟು, ಖಾರದ ಪುಡಿ, ಉಪ್ಪು, ಧನಿಯಾ ಪೌಡ್ರು. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ ಮುದ್ದೆ ಕೋಲಿಂದ. ಇದಕ್ಕೆ 2 ಗಿಳ್ಳಷ್ಟು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ತಿರುಗಿಸ್ಕೊಬೇಕು, ಗಂಟೆಲ್ಲ ಹೊಡೆಯುತ್ತೆ ನೋಡಿ. ಈ ಥರ ಆಗಬೇಕು. ಈ ಥರ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಮುದ್ದೆಗೆ ಗಂಟಾಗೋದಿಲ್ಲ, ಅದಕ್ಕೋಸ್ಕರ ಕೊಟ್ರಿ ಅಂತಾರೆ. ಇದನ್ನು ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಕುದಿ ಬರ್ತಾಯಿದೆ, ಚೆನ್ನಾಗಿ ಕುದಿಬೇಕು. ನೋಡಿ, ಕುದ್ದಿದೆ, ಈ ಥರ ಗಟ್ಟಿಯಾಗಿದೆ. ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀವಿ. ಇದು ಅಳತೆಗೆ ತಕ್ಕಂತೆ ಹಾಕ್ತಾಯಿದ್ದೀವಿ. ಇಲ್ಲಿ ಜಾಸ್ತಿ ಮಾಡೋದ್ರಿಂದ ನಾವು ಒಂದು 8ರಿಂದ 10 ಗಿಳ್ಳು ಹಾಕ್ತಾಯಿದ್ದೀವಿ. ಮಾಡುವಂಥವ್ರು ನೋಡಿಬಿಟ್ಟು ಮಾಡಿ, ನಿಮಗೆ ಎಷ್ಟು ಅಳತೆಗೆ ಮಾಡ್ಕೊತೀರೋ ಆ ಅಳತೆಗೆ ಹಾಕ್ಕೊಂಡು ಮಾಡಿ.
ಇದಕ್ಕೆ ಜೀರಿಗೆನ ಕುಟ್ಟಿ ಹಾಕ್ತಾಯಿದ್ದೀವಿ. ಒಂದು ಹಿಡಿಯಷ್ಟು ಎಳ್ಳು, ಒಂದು ಹಿಡಿಯಷ್ಟು ಜೀರಿಗೆನ ಕುಟ್ಟಿ ಹಾಕಿದ್ದೀವಿ. ಸೋಡಾ ಪುಡಿ 4ರಿಂದ 5 ಟೇಬಲ್ ಸ್ಪೂನು ಸೋಡಾ ಪುಡಿ ಹಾಕಿದ್ದೀವಿ. ಇದು ಒಂದು 5ರಿಂದ 8 ನಿಮಿಷ ಚೆನ್ನಾಗಿ ಕುದಿಬೇಕು ಮುದ್ದೆ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೆ ನಾನು ಜಾಸ್ತಿ ಕುದಿಯೋದು ತೋರಿಸಿಲ್ಲ. ಒಂದು 5ರಿಂದ 8 ನಿಮಿಷ ಚೆನ್ನಾಗಿ ಕುದ್ದಿದೆ. ಅದಾದಮೇಲೆ ಒಂದು ಮುದ್ದೆ ಕೋಲಿಂದ ಕೂಡಿಸ್ಕೊತಾ ಇದ್ದೀವಿ. ಇದೆಲ್ಲ ಮುದ್ದೆ ಕೋಲು ನೋಡಿ ಈ ಥರ ತಿರುಗಿಸ್ಬೇಕು. ಗಂಟೆಲ್ಲ ಒಡ್ಕೊಳುತ್ತೆ. ಈ ಥರ ತಿರುಗಿಸ್ತಾ ಇದ್ದರೆ ಗಂಟು ಒಡೆಯೋ ತನಕನೂ ತಿರುಗಿಸ್ಕೊಬೇಕು. ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ನೀಟಾಗಿ ತಿರುಗಿಸ್ಕೊಬೇಕು ಗಂಟೆಲ್ಲ ಒಡೆಯೋ ತನಕ. ನೋಡಿ, ಈ ಥರ ತಿರುಗಿಸ್ತಾ ಇದ್ದರೆ ಗಂಟೆಲ್ಲ ಒಡೆಯುತ್ತೆ. ಇದು ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ನೋಡಿ, ಮುದ್ದೆ ಚೆನ್ನಾಗಿ ಬೆಂದಿದೆ. ಉಪ್ಪು, ಖಾರ, ಹುಳಿ ಏನಾದರೂ ಕಡಿಮೆ ಇದ್ದರೆ ಈಗ ನೆಕ್ಸ್ಟು ಮುದ್ದೆ ಎಲ್ಲ ಕೂಡಿಸಿ ಆದಮೇಲೆ ಹಾಕ್ಕೊಂಡು ನಾದ್ಕೊಬೋದು. ನೋಡಿ, ಬೆಂದಿದೆ, ತೋರಿಸಿದ್ದೀವಿ. ಇದನ್ನು ಒಂದು 3ರಿಂದ 4 ಸ್ಪೂನ್ ಹಾಕ್ಕೊಂಡು ಈ ಥರ ಮುದ್ದೆ ಮಾಡ್ಕೊಂಡು ನಾದ್ಕೊತಾ ಇದ್ದೀವಿ. ಇದನ್ನು ಈ ಥರ ಉಂಡೆ ಮಾಡಿ ಒಂದು ಟ್ರೇಗೆ ಹಾಕ್ಕೊತಾ ಇದ್ದೀವಿ ಪ್ಲಾಸ್ಟಿಕ್ ಇದಕ್ಕೆ. ಇದೇ ಥರ ನಾದ್ಕೊಂಬಿಟ್ಟು ಎಲ್ಲ ಮುದ್ದೆಗಳನ್ನ ಮಾಡಿ ಇಟ್ಕೊತಾ ಇದ್ದೀವಿ. ಇದನ್ನು ನಾನು ಈಗ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೋಡಿ ಸಣ್ಣ ಸಣ್ಣ ಬಿಲ್ಲೆಗಳನ್ನ ಮಾಡಿಟ್ಕೊಂಡಿದ್ದೀವಿ. ಇದನ್ನು ಪ್ರೆಸ್ ಮಾಡೋ ಹಪ್ಪಳದಲ್ಲಿ ಒತ್ಬಿಟ್ಟು ನೋಡಿ ಎಣ್ಣೆ ಹಚ್ಚಿ ಕವರಿಗೆ ತೆಗೆದು ಒಣಗ್ತಾ ಇದ್ದೀವಿ.
ನೋಡಿ, ಒಣಗಿಸಿ ಆದಮೇಲೆ ಈ ಥರ ಆಗಿದೆ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೆ ನಾನು ಸಿಂಪಲ್ಲಾಗಿ ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.